Excuse me ma'am.
ಹೇಳಿ, ಏನಾಗಬೇಕು?
ಅದು ಕೆಳಗೆ ಟೂಲೆಟ್ ನೋಡಿದ್ವಿ, ಸೊ ಮನೆ ಬಾಡಿಗೆಗೆ ಬೇಕಿತ್ತು, ಎನ್ಕ್ವೈರಿ ಮಾಡೋಣ ಅಂತ ಬಂದೆ.
ಏನ್ ಕೆಲಸ ಮಾಡ್ಕೊಂಡಿದ್ದೀರಾ?
ನಾನು ಹೌಸ್ ವೈಫು, ನನ್ನ ಹಸ್ಬೆಂಡ್ ಬಿಸ್ನೆಸ್ ಮಾಡ್ತಾರೆ.
ಇಲ್ಲ, ನಾವು ಡಾಕ್ಟರ್ ಇಂಜಿನಿಯರ್ಗೆ ಅಷ್ಟೇ ಮನೆ ಕೊಡೋದು. ಕೆಳಗಡೆ ಬೋರ್ಡ್ ಹಾಕಿದ್ದೀನಲ್ಲ, ನೋಡ್ಲಿಲ್ವಾ?
ಯಾಕೆ, ಬಿಸ್ನೆಸ್ ಮಾಡೋರೇನು ಮನುಷ್ಯರಲ್ವಾ?
ಬಿಸ್ನೆಸ್ ಮಾಡೋರೆಲ್ಲ ಮನುಷ್ಯರೇ. ಬಿಸ್ನೆಸ್ ಲಾಸ್ ಆಯ್ತು, ಅದಾಯ್ತು, ಇದಾಯ್ತು ಅಂತ ಹೇಳಿ ಬಾಡ್ಗೆನೆ ಸರಿಯಾಗಿ ಕಟ್ಟಲ್ಲ. ನಮಗೆ ಇಪ್ಪತ್ತಾರು ಇ ಎಮ್ ಐಗಳಿರುತ್ತೆ, ನೀವು ಕೂಡ ಬಾಡ್ಗೆನೆ ನಂಬ್ಕೊಂಡಿರ್ತೀವಿ, ಏನ್ ಮಾಡೋದು? ಇಲ್ಲ, ನಾವು ಫ್ಯಾಮಿಲೀಸಿಗೆ ಅಷ್ಟೇ ಮನೆ ಕೊಡೋದು, ಬ್ಯಾಚುಲರ್ಸಿಗೆ ಮನೆ ಕೊಡೋದಿಲ್ಲ. ಹಿಂದಿಯವ್ರಿಗೆಲ್ಲ ಮನೆ ಕೊಡಲ್ಲ ರೀ, ಕನ್ನಡದವ್ರಿಗೆ ಅಷ್ಟೇ ಕೊಡೋದು. ಏನು, ಆರೇಳು ಜನ ಇದ್ದೀರಾ ಮನೆಯಲ್ಲಿ? ಇಲ್ಲ ಇಲ್ಲ, ನಾವು ಆರೇಳು ಜನ ಇರೋರಿಗೆಲ್ಲ ಮನೆ ಕೊಡಲ್ಲ. ಗಂಡ ಹೆಂಡತಿ ಒಂದ್ ಮಗು, ಚಿಕ್ಕ ಫ್ಯಾಮಿಲಿಗಷ್ಟೇ ನಾವು ಮನೆ ಕೊಡೋದು. ನೀರನ್ನ ಮಿತವಾಗಿ ಬಳಸ್ಬೇಕು. ಮೋಟ್ರು ನೀವೆಲ್ಲ ಹಾಕಂಗಿಲ್ಲ, ನಾನ್ ಮಾತ್ರ ಹಾಕಿ ಫುಲ್ ಮಾಡ್ತೀನಿ. ಹತ್ತು ಗಂಟೆಗೆಲ್ಲ ಗೇಟ್ ಬೀಗ ಹಾಕ್ಬಿಡ್ತೀನಿ. ಹತ್ತು ಗಂಟೆ ಒಳಗಡೆ ಮನೆ ಸೇರ್ಕೋಬೇಕು. ಆಮೇಲೆ ಗೇಟ್ ಎಲ್ಲ ಹಾರಕ್ ಹೋಗಿ ಬಿದ್ದು ಕೈಕಾಲು ಮುರ್ಕೊಂಡ್ರೆ ಅದಕ್ಕೆ ನಾನ್ ಜವಾಬ್ದಾರಿ ಅಲ್ಲ. ಮೇಲ್ಗಡೆ ಒಂದೇ ದಾರ ಇರೋದು ಬಟ್ಟೆ ಒಣಗಾಕಕ್ಕೆ. ಒಂದೊಂದ್ ಮನೆಯವರು ಒಂದೊಂದ್ ದಿನ ಬಟ್ಟೆ ಒಣಗಾಕ್ತಾರೆ. ಬಟ್ಟೆ ಒಣಗಾಕೋ ವಿಷಯಕ್ಕೆ ಜಗಳ ಗಿಗ್ಲಾಗಿ ಅಲ್ಲಿ ಕಿತಾಪತಿ ಮಾಡ್ಕೊಂಡ್ರೆ ನಾನು ಅವತ್ತೇ ಮನೆ ಖಾಲಿ ಮಾಡಿಸ್ಬಿಡ್ತೀನಿ. ನಾಯಿಗೆ ಸಾಕಿದ್ರೆ ಲಿಫ್ಟ್ ಅಲ್ಲೆಲ್ಲ ಕರ್ಕೊಂಡು ಹೋಗೋಂಗಿಲ್ಲ. ಆಮೇಲೆ ಬಿಲ್ಡಿಂಗ್ ನಲ್ಲಿರೋರೆಲ್ಲ ಗಲಾಟೆ ಮಾಡ್ತಾರೆ, ಒಂದೇ ವಾಸನೆ ಅಂತ. ಮೆಟ್ಲಲ್ಲೇ ಕರ್ಕೊಂಡು ಹೋಗ್ಬೇಕು, ಮೆಟ್ಲಲ್ಲೇ ಕರ್ಕೊಂಡ್ ಬರ್ಬೇಕು, ಲಿಫ್ಟ್ ಯೂಸ್ ಮಾಡಂಗಿಲ್ಲ.